ಪೂರಕ್ಲೆಲ ಸೊಲ್ಮೆಲು ಯಾನ್ ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊರೊಂದುಲ್ಲೆ. ಇನಿ ನಮ ಮುಲ್ಪ ಕಟ್ಟದ ಕೋರಿ ಪುಳಿ ಮುಂಚಿ ಬೊಕ್ಕ ಆಜಾದಿನ ಮಲ್ಪುಗ. ನಿಕ ಗರಂ ಮಸಾಲ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಒವ್ಲ ಪಾಡಂದೆ ರುಚಿಯಾಯಿನ ಕಟ್ಟದ ಕೋರಿದ ಪುಳಿ ಮುಂಚಿಲ ಸುಕ್ಕ ಮಲ್ಪುಗ. ಒಂಜೇ ಮಸಾಲೋಡು ರಡ್ಡ್ ಬಗೆ. ನಿಗ್ಲು ಕಡೆ ಮುಟ್ಟ ಈ ವಿಡಿಯೋನು ಸ್ಕಿಪ್ ಮಲ್ಪಂದೆ ತುಲೆ. ಏರೆಗ್ ಮಾತ ಕಟ್ಟದ ಕೋರಿ ಇಷ್ಟ ಪಂದ್ ಖಂಡಿತ ಕಮೆಂಟ್ ಮಲ್ತದು ಪನ್ಲೆ. ಐಕ್ಯಾನು ಒಂಜಿ ಬಾಣಲೆಗ್ ತುಲೆ ಕೆಂಪು ಮುಂಚಿ ಪಾಡೊಂದುಲ್ಲೆ. ನೆಟ್ ಒಂಜಿ 30 35 ಕೆಂಪು ಮುಂಚಿ ಉಂಡು. ದಾಯೆ ಪಂಡ 1.5 ಕೆಜಿ ಕೋರಿ ಉಂಡು ಮಾಸ ಮೂಲು ಕಟ್ಟದ ಕೋರಿ. ಐಕ್ ಒಂತೆ ತಾರದೆಣ್ಣೆ ಒಂತೆ ಬೇರ್ಸೊಪ್ಪು ಪಾಡ್ದು ಉಂದೆನ್ ನಮ ಶೋಕು ಪೊತ್ಪೊಡು, ಘಮ ಬನ್ನೇಟ ಪೊತ್ಪೊಡು. ಉಂದು ಆಂಡಿತ್ತೆ ಒಂಜಿ ಪ್ಲೇಟ್ಗ್ ದೆತ್ತಿ ಒನೊಡು ಚಪ್ಪೆ ಅವರೆಗ್. ಅವೇ ಬಾಣಲೆಗ್ ಯಾನ್ ಚೂರು ತಾರದೆಣ್ಣೆ ಬೊಕ ಅರ್ಧ ಚಮಚ ಎಡ್ಡೆ ಮುಂಚಿ, ಅರ್ಧ ಚಮಚ ಮೆತ್ತೆ ಪಾಡಿಯೆ, ಬೊಕ ಒಂತೆ ಬೇರ್ಸೊಪ್ಪು. ಉಂದೆನ್ ನಮ್ಮ ಚೂರು ಲೋ ಫ್ಲೇಮ್ಡ್ ಪೊತ್ಪುಗ. ಉಂದು ಚೂರು ಕಾಯಿಂಡ ಯಾವು ಓಲ ನಮ್ಮ ಮುಲ್ಪ ಕರ್ಂಚವರೆ ಬಲ್ಲಿ. ಐಕ್ 2 ಚಮಚದಾತ್ ಜೀರಿಗೆ ಪಾಡಿಯೆ, 6 ಚಮಚದಾತ್ ಕೊತ್ತಂಬರಿ. ಉಂದೆಲ್ಲ ನಮ್ಮ ಪೊತ್ಪುಗ. ನೆಟ್ಟೆ ಎಡ್ಡೆ ಘಮ ಬನ್ನೇಟ ಪೊತ್ಪೊಡು. ಕೊತ್ತಂಬರಿದ ಘಮ ಬನ್ನಗ ಗೊತ್ತಾಪುಂಡು ಫ್ರೈ ಆತುಂಡು ಪಂದು. ಮಸ್ತ್ ಶೋಕಾಪುಂಡು ಫ್ರೆಂಡ್ಸ್. ಇಂಚೊರ ನಿಗುಲು ಖಂಡಿತ ಕಟ್ಟದ ಕೋರಿ ಕಜಿಪ್ ಮಲ್ಪುಲೆ. ಇತನೆಕ್ ಬೆಳ್ಳುಳ್ಳಿ ಪಾಡಿಯ, ಒಂಜಿ ಇಡೀ ಬೆಳ್ಳುಳ್ಳಿ, ಒಂಜಿ ಕಂಡೆ ಬೆಳ್ಳುಳ್ಳಿ, ಐಟೊಂಜಿ 10-15 ಎಸಳಾವು, ಒಂಜಿ ಎಲ್ಯ ನೀರುಳ್ಳಿ ಉಂದೆಲ್ಲ ಪಾಡ್ದು ಉಂದೆಲ್ಲ ನಮ್ಮ ನೆತ್ತೊಟ್ಟಿಗೆ ಎಡ್ಡೆ ಪೊತ್ಪೊಡು. ಆ ನೀರುಳ್ಳಿದ ಘಮ ಬನ್ನೆಟ ನಮ್ಮ ಪೊತ್ಪೊಡು. ಬೊಕ್ಕ ಉಂದೆಲ್ಲ ಒಂಜಿ ಪ್ಲೇಟ್ಗ್ ದೆತ್ತಿ ಒನೊಡು. ಇತ್ತೆ ತುಲೆ ಒಂದು ಬಾಡುಂಡು ನೀರುಳ್ಳಿ, ಉಂದೆನೆತ್ತೆ ಒಂಜಿ ಪ್ಲೇಟ್ಗ್ ದೆತ್ತಿ ಒಂದುಲ್ಲೆ. ಅವೇ ಬಾಣಲೆಗೆ ಯಾನ್ ಒಂಜಿ ಗಡಿ ತಾರೈದೆ ತೊಂದೆ ಎಲ್ಯ ಗಡಿ ಅವೆಲ್ಲ ನಮ್ಮ ಶೋಕು ಪೊತ್ಪೊಡು. ತಾರೈದ ಕಮ್ಮೆನ ಬನ್ನೇಟ ಉಂದೆನ್ ಪೊತ್ಪೊಡು. ಉಂದುಲ ಆಂಡ್ ದೆತ್ತಿ ಒಂಗ ಸೈಡ್ಗ್. ಇಂಚಿಡು ತುಲೆ 1.5 ಕೆಜಿ ಕೋರಿ, ಕಟ್ಟದ ಕೋರಿ ಉಂದೆನ್ ಕ್ಲೀನ್ ಮಲ್ತ್ ದೀವೊಂದು ಆತುಂಡು. ಅಂಚನೆ ಮಸಾಲ ಫ್ರೈ ಮಲ್ತಾತುಂಡು. ಐಕ್ ಮೂಜಿ ತುಂಡು ಶುಂಠಿ, ಚೂರು ಪುಳಿ, ಒಂಜಿ 3-4 ಪೀಸ್ ಪುಳಿ ಯಾವು ಉಂದೆನ್ ಪಾಡ್ದು ನೀರು ಪಾಡ್ದು ಸಣ್ಣ ಕಳೆದು ರೆಡಿ ಮಲ್ತೊಂಡೆ. ಇತ್ತೆ ಒಂಜಿ ಬಿಸಲೆಗ್ ಯಾನ್ ಈ ಕೋರಿನ್ ಪೂರ ಪಾಡೊಂದುಲ್ಲೆ. ನಿಕ್ಲೆಗ್ ಈ ವಿಡಿಯೋ ಇಷ್ಟಾಂಡ ನಿಕಲ ಫ್ಯಾಮಿಲಿ, ಫ್ರೆಂಡ್ಸ್ ಅಂಚನೆ ಸೋಷಿಯಲ್ ಮೀಡಿಯಾಡ್ ಪೂರ ಶೇರ್ ಮಲ್ತ್ ನಮ್ಮ ತುಳು ಚಾನೆಲ್ಗ್ ಸಪೋರ್ಟ್ ಮಲ್ಪ್ಲೆ. ನೆಕ್ ತುಲೆ ಈ ಕೋರಿಗ್ ಮಂಜಲ್ದ ಪೊಡಿ, ಉಪ್ಪು ಬೊಕ ನೀರುಳ್ಳಿ, ರಡ್ಡ್ ನೀರುಳ್ಳಿನ ಮೂರ್ದು ಪಾಡಿಯೆ. ಉಂದೆನ್ ಪೂರ ನಮ ಸುರುಕು ಶೋಕು ಬೆರವನ್ಗ. ಅಂಚನೆ ನೆಕ್ಕೊಂತೆ ಬೇವಿರೆಲ ಪಾಡ್ದು ಗ್ಯಾಸ್ಡ್ ದೀಕ ಬೇಯರಿಗೆ. ತುಲೆ ಗ್ಯಾಸ್ ಪೊತ್ತಾಯೆ, ಅಂಚಂಚೂರು ಬೇವಿರೆಲ್ಲ ಪಾಡೊಂದುಲ್ಲೆ. ಉಂದೆನ್ ಬೆರದು ನಮ ತುಲೆ ಶೋಕು ಬೆರವಡು. ಒಂದು ಮುಚ್ಚಳ ಮುಚ್ಚಿದ್ದು ಒಂತೆ ಪೊರ್ತು ನಮ ಅಂಚನೆ ತುಲೆ ಗ್ಯಾಸ್ಡ್ ದೀವೊಡು. ಮುಚ್ಚಳ ಮುಚ್ಚಿದ್ದು ಒಂಜಿ 10 ನಿಮಿಷ ಇಪ್ಪಡಿ ಅವು. ಇತ್ತೆ ತುಲೆ ಒಂಜಿ 10 ನಿಮಿಷ ಆಕಿನ ಒಂದು ಮಂಜಲ್ ಉಪ್ಪು ಪೂರ ಪಾಡ್ದು ನಮ ದೀತ ಅಂಚ ಚೂರು ತುಲೆ ನೀರ್ಲ ಬುಂಡು. ಕಟ್ಟದ ಕೋರಿ ಬೊಕ್ಕೊಂಜಿ ವಿಷಯ, ಜಾಸ್ತಿ ನೀರು ಬುಡ್ಪುಜಿ. ಇತ್ತೆ ಕಡೆದೀತಿನ ಮಸಾಲನು ನೆಕ್ಕ ಪಾಡ್ಗ. ಅಂಚನೆ ಒಂಜರೆ ಲೋಟದಾತ್ ನೀರ್ಲ ತೊರಲ್ತದ ಕೋಟಿಯೆ. ಕಟ್ಟದ ಕೋರಿ ನೀರು ಬುಡ್ಪುಜಿ, ಅಂಚಾದ ಮುಲ್ಪನ ಒಂಜರೆ ಲೋಟದಾತ್ ನೀರು ಪಾಡುನ್ನಿ. ಒಂದು ಕಟ್ಟದ ಕೋರಿ ಬೆಯ್ಯರೆಲ್ಲ ಮಸ್ತ್ ಟೈಮ್ ದೆತ್ತೊಂಬುಂಡು. ನಿಕುಲು ಕುಕ್ಕರ್ಡ್ ಪೂರ ಪಾಂಡ ಕಟ್ಟದ ಕೋರಿ ಆತ ಶೋಕಾದ್ ಬರ್ಪುಜಿ. ಖಂಡಿತ ನಿಗುಲು ಕಟ್ಟದ ಕೋರಿ ಮಲ್ಪುಂಡ ಕುಕ್ಕರ್ ಮಲ್ಪೊಡ್ಚಿ. ಕುಕ್ಕರ್ಡ್ ಇಂಚ ಬಿಸಲೆಡೆ ಅತನ ಒವ್ವಾಂಡ ಪಾತ್ರೆಡ್ ಮಲ್ಪುಲೆ. ಇತ್ತೆ ಪೂರ ಬೆರದಾಂಡ್ ಉಂದೆನ್ ಮುಚ್ಚಳ ಮುಚ್ಚಿದ್ ಬೆಯ್ಯರೆಗ್ ಬುಡ್ಕ. ಮಧ್ಯೆ ಮಧ್ಯಡ್ ಇಂಚ ಮುಚ್ಚಳ ದೆತ್ತದು ಅಡಿ ಮಕ್ಪೊಂದಿಪ್ಪೊಡು. ಇಜ್ಜಿಂಡ ಅಡಿ ಪತ್ತಂಡಲ ಕಜಿಪುದ ಫ್ಲೇವರ್ ಹಾಳಾಪುಂಡು. ತುಲೆ ಇಂಚನೆ ಒಂದೊಂಜಿ ಬೆಯ್ಯರೆ 30 45 ನಿಮಿಷ ಬೋಡಾಪುಂಡು. ನಮ್ಮ ಕಟ್ಟದ ಕೋರಿ ಅವು ಗಟ್ಟಿ ಇಪ್ಪುಂಡು ಮಸ್ತ್ ಊರ್ದ ಕೋರಿ ಅಂಚಾದ್. ಕೂಡ ಯಾನ್ ಮಧ್ಯಡ್ ಮಕ್ತದ ಮುಚ್ಚಳ ಮುಚ್ಚಿದು ದೀಯ. ಅಂಚನೆ ಒಂಜಿ ರಡ್ಡ್ ಮೂಜಿ ಸಲ ಇಂಚನೆ ಮುಚ್ಚಳ ದೆತ್ತದು ತೂಯೆ. ಇತ್ತೆ ನೆಕ್ ಮಧ್ಯಡ್ ನಮ ಒಂಜರೆ ಚಮಚದಾತ್ ನೆಯ್ಯಿ ಪಾಡೊಡು. ತುಲೆ ಒಂದು ಇಲ್ಲಲೆ ಮಲ್ದಿನ ನೆಯ್ಯಿ. ಉಪ್ಪು ಚೂರು ಚಪ್ಪೆ ಅಂತ ತೋಜಿಂಡು ಅಂಚ ಪಾಡೊಂಡೆ. ನಿಕ್ಲೆಗ್ ನಿಕ್ಲನುಸಾರ ಉಪ್ಪು ಪಾಡೊಂಡ್ಲೆ. ಈ ನೆಯ್ಯಿ ಪಾಂಡ ಎಡ್ಡೆ ಒಂಜಿ ಫ್ಲೇವರ್ ಕೊರ್ಪುಂಡು. ಇತ್ತೆ ಒಂದೆನ್ ಕೂಡ ಮುಚ್ಚಳ ಮುಚ್ಚಿದು ನಮ್ಮ ಬುಡ್ಕ. ತುಲೆ ಒಂಜಿ 5 ನಿಮಿಷ ಆಂಡ್ ಮುಚ್ಚಳ ಮುಚ್ಚಿ ಏತ್ ಶೋಕಾದ್ ಬೈದುಂಡು ತುಲೆ. ನಮ ನಿಕುಲು ತೂದಿಪ್ಪರು ಗರಂ ಮಸಾಲ ಆವಡ್ ಟೊಮೆಟೊ ಒವ್ಲ ಯಾನ್ ಮುಲ್ಪ ಪಾಡ್ದುಜಿ. ಆಂಡ ರುಚಿ ಅಂತೂ ಮಸ್ತ್ ಶೋಕಾದಿಪ್ಪುಂಡು. ಇತ್ತೆ ಒಂದು ಆಂಡ್ ಗ್ಯಾಸ್ ಬಂದ್ ಮಲ್ಪುಗ. ಇತ್ತೆ ನನೊಂಜಿ ಬಿಸಾಲೆಗ್ ಯಾನ್ ನೆಟ್ ಒಂತೆ ಕೋರಿದ ಮಸಾಲನ್ ದೆತ್ತಿ ಒಂದುಲ್ಲೆ. ಸುಕ್ಕ ಮಲ್ಪೊಡತ ಅಂಚಾಯ್ತ ಅರ್ಧದಾತ್ ಕೋರಿನ ಒಂಜಿ ನನೊಂಜಿ ಬಿಸಾಲೆಗ್ ಪಾಡೊಂಡೆ. ಒಂತೆ ಗಸಿ ದೊಟ್ಟಿಗೆ ಪಾಡೊನ್ಲೆ. ಐಕ್ ಪೊತ್ತು ದೀತಿನ ತಾರೈನ್ ಪಾರ್ದ್ ಉಂದೆನ್ ಪೂರ ಶೋಕು ಬೆರವೊಡು. ಇಂಚ ಗ್ಯಾಸ್ನ್ ಆನ್ ಮಲ್ದೆ ಶೋಕು ಬೆರದ್ ನಮೊಂದು ಒಂಜಿ 7 ನಿಮಿಷ ಇಂಚನೆ ಪೊತ್ಪೊಡು. ಇತ್ತೆ ತುಲೆ ಇಂಚನೆ ತೋಂದಿಪ್ಪೊಡು. ಆಂಡಿತ್ತೆ ಯಾವು. ಅಂಚನೆ ನನೊಂಜಿ ಬಣಲೆಡ್ ಯಾನ್ ತಾರೆದೆಣ್ಣೆ ಪಾಡೊಂದುಲ್ಲೆ. ಆಯ್ನಾತ್ ಒಂದು ಕಟ್ಟದ ಕೋರಿ ಮಲ್ಪರೆ ತಾರೆದೆಣ್ಣೆನೆ ಪಾಡ್ಲೆ, ಮಸ್ತ್ ಶೋಕ್ ಆಪುಂಡು. ನೆಕ್ ಒಂಜಿ ನೀರುಳ್ಳಿನ ಸಣ್ಣ ಮೂರ್ದು ಉಂದೆನ್ ಪೊತ್ಪೊಡು. ತುಲೆ ಇಂಚ ಐತ ಕಂದು ಬಣ್ಣ ಬನ್ನೆಟ್ ನಮ ಪೊತ್ಪೊಡಾಪುಂಡು. ಇತ್ತೆ ಒಂದು ಯಾವು ಉಂದೆನ್ ರಡ್ಡ್ ಬಿಸಲೆಗ್ಲ ನಮ ಒಂತೆ ಒಂತೆ ಪಾಡೊನ್ಗ. ಇಂಚಿಡ್ ಒಂಜಿ ತುಲೆ ಪುಳಿ ಮುಂಚಿದ ಆತಂಡ ರೆಡಿ ಒಂಜಿ ಬಿಸಲೆಡ್, ನನೊಂಜಿ ಬಿಸಲೆಡ್ ಆಜಾದಿನ ರೆಡಿ ಆತಂಡು. ನೆಕ್ಕಿತ್ತೆ ನಮ್ಮ ಪೊತು ದೀತಿನ ಆ ನೀರುಳ್ಳಿನ ನೆಕ್ ಪಾಡ್ಗ. ಅವು ಒಂಜಿ ಎಕ್ಸ್ಟ್ರಾ ಟೇಸ್ಟ್ ಕೊರ್ಪುಂಡು. ಖಂಡಿತ ಒರ ನಿಕುಲು ಟ್ರೈ ಮಲ್ಪುಲೆ, ಎಂಚಾತಂಡ್ ಪನ್ಲೆ. ಈ ವಿಡಿಯೋ ನಿಗಲೆ ಇಷ್ಟ ಆಂಡ ಲೈಕ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಲ್ತ್ ನಿಕ್ಲ ಅಭಿಪ್ರಾಯ ಪನಿಯರೆ ಮರಪೊಡ್ಚಿ. ಇದು ಈ ನೀರುಳ್ಳಿನ ಪಾಡ್ದು ಪೊತು ದೀತಿನ ಒಂದಿನ ಶೋಕ್ ಇಂಚ ಬೆರದ್ ಅವು ಘಮ ಒಂಜಿ ಬರೊಂದುಂಡು ಮಸ್ತ್ ಒಂಜಿ. ಯಾನ್ ಪನ್ಪುನವೆಡ್ಲ ನಿಕ್ಲು ಒರ ಟ್ರೈ ಮಲ್ಪುಲೆ, ನಿಕ್ಲೆಗೆ ಬಾರಿ ಖುಷಿ ಆಪುಂಡು ಈ ಮಸಾಲ. ಎನ್ನ ಮಾಮಿ ಪಂಡಿನ ಒಂಜಿ ರೆಸಿಪಿ ಉಂದು. ಇಂಚ ಗರಂ ಮಸಾಲ ಪೂರ ಪಾಡಂದೆ ದುಂಬು ಇಂಚನೆ ಮಲ್ತೊಂದಿತ್ತೆರ್ ಪಂದ್. ತುಲೆ ಆ ಕೋರಿದ ಕಾರ್ ತುಲೆ, ಕಟ್ಟದ ಕೋರಿದ ಕಾರ್ ನಿಕ್ಲೆಲ ಬಾಯಿಡ್ ನೀರು ಬರೊಂದಿಪ್ಪು. ತಿಕ್ಕಂಡವರ ಮಾತ್ರ ಇಂಚನೆ ಮಸಾಲನ್ ಟ್ರೈ ಮಲ್ಪುಲೆ. ಈ ಅರೆಪುನು ಪುಳಿ ಮುಂಚಿದ ಮಸಾಲ ಆಜ ದಿನ ಐಕ್ ಮುಲ್ಪ ನೀರು ದೋಸೆ ನಮ್ಮ ಮಂಗಳೂರು ಉಡುಪಿದಗ್ಲ ಒಂಜಿ ಫೇವ್ರೆಟ್ ಉಂದೇ ಪಣೊಲಿ ಉಂದೆನ್. ಪಂಡ ಪೂರಗ್ಲೆಲ ಕಟ್ಟದ ಕೋರಿ ಮಸ್ತ್ ಇಷ್ಟ ಇಪ್ಪುಂಡು ಮಂಗಳೂರು ಉಡುಪಿದಗಲೆ. ನಿಕ್ಲೆಗ್ ಈ ವಿಡಿಯೋ ಇಷ್ಟಾಂಡ ನನೊರ ಪನೊಂದುಲ್ಲೆ, ದಯದೀದ್ ಶೇರ್ ಮಲ್ಪುಲೆ. ನಿಕುಲು ಏತ್ ಶೇರ್ ಮಲ್ಪೊರ ಆತ್ ನಮ್ಮ ಚಾನೆಲ್ಗ್ ಸಪೋರ್ಟ್ ಬರ್ಪುಂಡು. ಯಾನ್ ಮಸ್ತ್ ವೀಡಿಯೋನು ಅಪ್ಲೋಡ್ ಮಲ್ದೆ, ಆಂಡ ಮಸ್ತ್ ವ್ಯೂಸ್ ಕಮ್ಮಿ ಬನ್ನಗ ಎಂಕ್ ಮಸ್ತ್ ಬೇಜಾರಾಪುಂಡು. ದಯದೀದ್ ನಿಕುಲು ಶೇರ್ ಮಲ್ತದು ನಮ್ಮ ಚಾನೆಲ್ಗ್ ಸಪೋರ್ಟ್ ಮಲ್ಪುಲೆ. ಬೆಚ್ಚ ಬೆಚ್ಚ ನೀರು ದೋಸೆ ಅಂಚನೆ ಕೋರಿದ ಪುಳಿಮುಂಚಿ ಕೋರಿದ ಸುಕ್ಕ ರೆಡಿ ಆಂಡ್. ಬಲೆ ಬಲೆ ನಮ್ಮ ಉಂದೆನ್ ತಿನಿಯರೆಗಿತ್ತೆ ಕೊಲ್ಲುಗ. ತುಯರತ ಫ್ರೆಂಡ್ಸ್, ನಿಗ್ಲು ಕಡೆ ಮುಟ ತುಯ್ನೇಕ್ ನಿಗ್ಲೆಗ್ ಮಸ್ತ್ ಧನ್ಯವಾದ. ರುಚಿ ರುಚಿ ಆಯ್ನ ಕೋರಿದ ಪುಳಿಮುಂಚಿ ಕೋರಿ ಆಜ ದಿನ ನೀರು ದೋಸೆ ದೊಟ್ಟು ನಿಗ್ಲೆ ಒಂಚೂರು ತೋಜ್ಪಾವೊಂದುಲ್ಲೆ ತುಲೆ. ಏತ್ ಶೋಕಾದ್ ಬೊಯ್ದುಂಡು ತೂನನೆ ಗೊತ್ತಾಪುಂಡು ಬಾರಿ ರುಚಿ ಆತಂಡು ಪಂದ್. ಕೊತ್ತಂಬರಿ ಸೊಪ್ಪು ಆವಡ್ ಟೊಮೆಟೊ ಆವಡ್ ಓಲಾ ಪಾಡಂದೆ ರುಚಿ ಆಯ್ನ ಕಟ್ಟದ ಕೋರಿ.